ಹಾಯ್ ಹಲೋ ನಮಸ್ಕಾರ. ಮೌನರಾಗ 8. ಮಹಾಲಕ್ಷ್ಮಿಯವರು ಹಾಲಿನ ಸೋಫಾದ ಮೇಲೆ ಕುಳಿತುಕೊಂಡು ಎದುರಿಗಿದ್ದ ಸೀರೆಗಳನ್ನು ರಾಶಿಯನ್ನು ನೋಡ್ತಾ ಇದ್ರು. ಅನೀಶ್ ಅಂಗಡಿಯಿಂದ ತಂದಿರುವಂತಹ ಬೆಲೆ ಬಾಳುವಂತಹ ಕಾಂಚೀವರಂ ಸೀರೆಗಳು, ರೇಷ್ಮೆ ಸೀರೆಗಳು ಬೆಳಕಿನಲ್ಲಿ ಪಳಪಳ ಅಂತ ಚಿನ್ನದ ರೀತಿ ಹೊಳಿತಾ ಇದ್ವು. ಅಡುಗೆ ಮನೆಯಿಂದ ಧರಣಿ ಕೈಯೊರೆಸಿಕೊಳ್ಳುತ್ತಾ ಹೊರ ಬಂದಿದ್ಲು. ಅಮ್ಮ ಕರೆಸಿದ್ರಾ? ಧರಣಿ ವಿನಯದಿಂದ ಕೇಳಿದ್ಲು. ಮಹಾಲಕ್ಷ್ಮಿ ಪಕ್ಕದಲ್ಲಿದ್ದ ಹಸಿರು ಬಣ್ಣದ ಪೆಟ್ಟಿಗೆಯನ್ನು ತೆಗೆದ್ರು. ಹೌದು, ಹಬ್ಬ ಹತ್ರ ಬರ್ತಾ ಇದೆ ನೋಡಿ. ಹರಿಣಿ, ಇಲ್ಲಿ ಬಾ ಒಮ್ಮೆ. ಹರಿಣಿ ಓಡೋಡಿ ಬಂದ್ಲು. ಅವಳ ಕಣ್ಣುಗಳು ಆ ಹೊಸ ಸೀರೆಗಳ ಮೇಲೆ ನೆಟ್ಟಿದ್ವು. ಮಹಾಲಕ್ಷ್ಮಿ ಕೆಂಪು ಬಣ್ಣದ ಅಪ್ಪಟ ರೇಷ್ಮೆ ಸೀರೆಯನ್ನು ತೆಗೆದು ಹರಿಣಿಯ ಕೈಗಿಟ್ರು. ಇದು ನಿನಗೆ, ಕಳೆದ ಬಾರಿ ನೀನು ಕೇಳಿದ್ದೆ ಅಂತ ಅನೀಶ್ ಸ್ಪೆಷಲ್ ಆಗಿ ತರಿಸಿದ್ದಾನಂತೆ. ಹರಿಣಿ ಸೀರೆಯನ್ನು ಮೈಮೇಲೆ ಹಿಡಿದು ಸಂಭ್ರಮದಿಂದ ನಕ್ಕಿದ್ಲು. ವಾವ್, ತುಂಬ ಕಾಸ್ಟ್ಲಿ ಅನ್ಸುತ್ತೆ ಮತ್ತು ತುಂಬ ಚೆನ್ನಾಗೂ ಇದೆ. Thank you ಅತ್ತೆ, ಇದು ನನ್ನ ಟೇಸ್ಟ್ಗೆ ಕರೆಕ್ಟಾಗಿದೆ, ಕಲರ್ ಕೂಡ. ಧರಣಿ, ನಿನಗೆ ಈ ಕಲರ್ ಚೆನ್ನಾಗಿ ಕಾಣಲ್ಲ ಬಿಡು, ತುಂಬ ಬ್ರೈಟ್ ಆಯಿತು. ಧರಣಿ ಮೌನವಾಗಿ ಅತ್ತೆಯ ಕಡೆ ನೋಡಿದ್ಲು. ಅವಳ ಕಣ್ಣಲ್ಲಿ ಒಂದು ಸಣ್ಣ ನಿರೀಕ್ಷೆ ಇತ್ತು. ಮಹಾಲಕ್ಷ್ಮಿಯವರು ಪಕ್ಕದಲ್ಲಿದ್ದ ಹಳೆಯ ಕಪಾಟಿನಿಂದ ಒಂದು ಬಿಳಿ ಬಟ್ಟೆ ಸುತ್ತಿದ ಸೀರೆಯನ್ನು ಹೊರತೆಗೆದ್ರು. ಇಗೋ ಧರಣಿ, ಇದು ನಿನಗೆ. ನಾನು ಮದುವೆಯಾದ ಹೊಸದರಲ್ಲಿ ಉಟ್ಟಿದ್ದ ಸೀರೆ ಇದು. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಶ್ರೇಷ್ಠವಾದದ್ದು. ಈಗಿನ ಹೊಸ ಸೀರೆಗಳಿಗಿಂತ ಈ ಹಳೆಯ ರೇಷ್ಮೆಯಲ್ಲಿ ಹೆಚ್ಚು ಗತ್ತಿ ಇರುತ್ತೆ. ಧರಣಿ ನಡುಗುವ ಕೈಗಳಿಂದ ಹಳೆಯ ಸೀರೆಯನ್ನು ಸ್ವೀಕರಿಸಿದ್ಲು. ಅದರ ಬಣ್ಣ ಮಾಸಿತ್ತು, ಅಲ್ಲಲ್ಲಿ ಜರಿ ಕಪ್ಪಾಗಿತ್ತು. ಹರಿಣಿ ಬಾಯಿ ಮುಚ್ಚಿಕೊಂಡು ನಗ್ತಾ ಇದ್ಲು. ಇದೆಲ್ಲವನ್ನ ನೋಡ್ತಾ ಇದ್ದಾಗ ಅವಳಿಗೆ ಏನು ಮಾಡ್ಬೇಕಂತ ತೋಚ್ತಾ ಇಲ್ಲ. ಅತ್ತೆ, ಪಾಪ ಧರಣಿ ಈಗ ತಾನೇ ಹೊಸದಾಗಿ ಮದುವೆಯಾಗಿ ಬಂದಿದ್ದಾಳೆ, ಈ ಮನೆಗೆ ಹೊಸಬ್ಳು, ಹೊಸ ಸೀರೆ ಕೊಟ್ಟಿದ್ರೆ ಆಗ್ತಿತ್ತೇನೋ. ಹರಿಣಿ ವ್ಯಂಗ್ಯವಾಗಿ ಚುಚ್ಚಿದ್ಲು. ಮಹಾಲಕ್ಷ್ಮಿ ಗಡುಸಾಗಿ ಹೇಳಿದ್ಲು. ಈ ಮನೆಗೆ ಹೊಸಬ್ಳಾದ ತಕ್ಷಣ ಎಲ್ಲನೂ ಹೊಸದೇ ಸಿಗಲ್ಲ ಧರಣಿ. ಮರ್ಯಾದೆ ಇರೋದು ಹಳೆಯ ಸಂಪ್ರದಾಯದಲ್ಲಿ. ಧರಣಿ ಇದನ್ನೇ ಹಬ್ಬಕ್ಕೆ ಉಡ್ಬೇಕು, ಗೊತ್ತಾಯ್ತಲ್ಲ? ಧರಣಿ ಸೀರೆಯನ್ನು ಎದೆಗೆ ಹತ್ತಿರ ಹಿಡಿದುಕೊಂಡ್ಳು. ಅವಳಿಗೆ ಅನಿಸಿದ್ದು ಸೀರೆ ಹಳೆಯದಾದಕ್ಕಲ್ಲ, ತನ್ನ ಅಸ್ತಿತ್ವವೇ ಈ ಮನೆಯಲ್ಲಿ ಹಳೆಯ ಸಾಮಾನುಗಳಂತೆ ಕಡೆಗಣಿಸಲ್ಪಟ್ಟಿರುವುದಕ್ಕೆ. ಅಷ್ಟರಲ್ಲಿ ಅನೀಶ್ ಒಳಗಿನಿಂದ ಬಂದ. ಏನಮ್ಮ, ಸೀರೆ ಇಷ್ಟ ಆಯ್ತಾ ಧರಣಿ? ಅನೀಶ್ ಏನೂ ತಿಳಿಯದವನಂತೆ ಕೇಳಿದ್ದ. ಧರಣಿ ಅನೀಶ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳಿದ್ಲು. ತುಂಬ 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 ಇಷ್ಟ ಆಯಿತು ಅನೀಶ್ ಅವರೇ. ನಿಮ್ಮ ಅಂಗಡಿಯ ಹೊಸ ಸೀರೆಗಿಂತಲೂ ಈ ಮನೆಯ ಹಳೆಯ ಕಪಾಟಿನ ವಾಸನೆ ನನಗೆ ಬೇಗ ಹೊಕ್ಕೊಳ್ಳುತ್ತದೆ.
ಅನೀಶ್ಗೆ ಆ ಮಾತಿನ ಹಿಂದಿದ್ದಂತಹ ನೋವು ಖಂಡಿತ ಅರ್ಥ ಆಗೋಯ್ತು. ಆದರೆ ಅಮ್ಮನ ಕಠಿಣ ನೋಟದ ಮುಂದೆ ಅವನು ಕಣ್ಣು ತಗ್ಗಿಸ್ದ. ಹಳೆಯದರಲ್ಲಿರೋ ಬೆಲೆ ಹೊಸದ್ರಲ್ಲಿ ಸಿಗಲ್ಲ ಅನೀಶ್. ಧರಣಿಗೆ ನಾನು ಕೊಟ್ಟಿರೋದು ಬರೀ ಸೀರೆ ಅಲ್ಲ, ಈ ಮನೆಯ ಭಾರ ಎಂದರು ಮಹಾಲಕ್ಷ್ಮಿ. ಧರಣಿ ಇವರ ನಾಟಕವನ್ನು ಹೆಚ್ಚು ನೋಡಲಾಗದೆ ಮೌನವಾಗಿ ತನ್ನ ರೂಮಿನ ಕಡೆ ನಡೆದ್ಲು. ಹರಿಣಿಯ ಅಟ್ಟಹಾಸದ ನಗು ಅವನ ಬೆನ್ನ ಹಿಂದೆ ಹಾವಿನಂತೆ ಹರಿತಾ ಇತ್ತು. ಮನೆಯ ಹಜಾರದಲ್ಲಿ ಮಂತ್ರಗಳ ಘೋಷ ಮೊಳಗ್ತಾ ಇತ್ತು. ಮನೆಯ ಹೊಸ ಬಣ್ಣದ ಗೋಡೆಗಳು ಅಗರಬತ್ತಿಯ ಘಮದಲ್ಲಿ ಮಿಂದು ಹೋಗ್ತಾ ಇದ್ವು. ಹಚ್ಚ ಬಿಳಿ ಪಂಚೆಯನ್ನು ಉಟ್ಟು ಹೊಸ ರೇಷ್ಮೆ ಸಲ್ಯ ಹೊದ್ದ ಅನೀಶ್ ಪೂಜಾ ಮಂಟಪದ ಮುಂದೆನೇ ಕುಳಿತಿದ್ದ. ಅವನ ಪಕ್ಕದಲ್ಲಿ ಮದುಮಗಳಂತೆ ಸಿಂಗಾರಗೊಂಡಿದ್ದಂಥ ಹರಿಣಿ ವಿರಾಜಮಾನಳಾಗಿದ್ಲು. ಮಹಾಲಕ್ಷ್ಮಿಯವರು ಪೂಜೆಯ ಮೇಲ್ವಿಚಾರಣೆಯಲ್ಲಿ ತುಂಬ ಬ್ಯುಸಿ ಅಂದರೆ ಬಹಳ ಬ್ಯುಸಿ. ಧರಣಿ ಮಾತ್ರ ಪಂಚಾಮೃತದ ಬಟ್ಟಲು ತಂದ್ಯಾ, 9 ಗಂಟೆಗೆ ಮುಹೂರ್ತ ಇದೆ, ಬೇಗ ಮಾಡು, ಅದು ಮಾಡು, ಇದು ಮಾಡು ಅಂತ. ಅಡುಗೆ ಮನೆಯಿಂದ ಧರಣಿ ಬೆವರುತ್ತಾ ಓಡ್ ಬಂದ್ಲು. ಅವಳ ಉಡುಗೆಯಲ್ಲಿ ಯಾವುದೇ ಸಂಭ್ರಮ ಇರಲಿಲ್ಲ. ಅತ್ತೆ ಕೊಟ್ಟಿದ್ದ ಆ ಹಳೆಯ ಮುಸುಕಾದ ಸೀರೆ ಅವಳ ದೈನ್ಯತೆಯನ್ನು ಎತ್ತಿ ಎತ್ತಿ ತೋರಿಸ್ತಾ ಇತ್ತು. ಇಗೋ ಅತ್ತೆ, ಆ ಪಂಚಾಮೃತ. ಧರಣಿ ಬಟ್ಟಲು ನೀಡಲು ಹೋದಾಗ ಮಹಾಲಕ್ಷ್ಮಿಯವರು ಅವಳನ್ನು ತಡೆದ್ಲು. ಹಾಂ, ಅಲ್ಲೇ ಇಡು, ಅಲ್ಲೇ ಇಡು, ಮುಂದೆ ಬರಬೇಡ, ಮುಟ್ಟೋಕೆ ಹೋಗಬೇಡ ಅದನ್ನು. ಇವತ್ತು ಪೂಜೆ ಹರಿಣಿ ಕೈಯಿಂದ ಆಗಬೇಕಾಗತ್ತೆ. ಅವಳು ಈ ಮನೆ ಹಿರಿಯ ಸೊಸೆ ನೋಡು, ಅದೃಷ್ಟವಂತೆ. ಹಾಗೆ ನೀನು ಅಡುಗೆ ಮನೆಯಲ್ಲಿ ಎಲ್ಲವನ್ನ ನೋಡ್ಕೋಬೇಕಾಗುತ್ತೆ. ಕಂಪ್ಲೀಟ್ ಜವಾಬ್ದಾರಿ ನಿಂದೆ. 100 ಜನಕ್ಕೆ ಊಟ ಇದೆ. ಒಂದೇ ಒಂದು ಮಾತು, ಐಟಮ್ ಕಡಿಮೆ ಆದರೂ ನನ್ನ ಮರ್ಯಾದೆ ಹೋಗುತ್ತೆ. ಧರಣಿ ಒಂದು ಕ್ಷಣ ಮಂಟಪದಲ್ಲಿ ಕುಳಿತಿದ್ದ ಅನೀಶ್ನನ್ನು ನೋಡಿದ್ಲು. ತನ್ನ ಪಕ್ಕದಲ್ಲಿ ತನ್ನ ಬದಲು ಅಣ್ಣನ ಹೆಂಡತಿ ಕೂತಿದ್ರು. ಅವನು ಒಮ್ಮೆಯೂ ತಲೆ ಎತ್ತಿ ಪ್ರತಿರೋಧಿಸಲಿಲ್ಲ. ಅವನು ಮೌನವಾಗಿ ಮಂತ್ರಗಳಿಗೆ ತಲೆ ಅಲ್ಲಾಡಿಸ್ತಾ ಇದ್ದ, ಮಂತ್ರಗಳನ್ನು ಹೇಳ್ತಾ ಇದ್ದ. ಹರಿಣಿ ತಿರುಗಿದವಳೇ ಧರಣಿಯ ಕಡೆ ನೋಡಿ ಕುಹಕದ ನಗು ಬೀರಿದ್ಲು. ಧರಣಿ, ಪೂಜೆ ಮುಗಿದ ಮೇಲೆ ನಮಗೆ ಬಿಸಿಯಾದ ಪಾಯಸ ಬೇಕಾಗತ್ತೆ. ಅತ್ತೆ ಹೇಳಿದಾರಲ್ಲ, ಇಲ್ಲಿ ನಾವಿದ್ದೇವೆ, ನೀನು ಅಲ್ಲಿರೋ ಕೆಲಸವನ್ನು ನೋಡ್ಕೊಂಡ್ಬಿಡು. ಅನೀಶ್ಗೆ ಯಾಕೋ ಅತೀವವಾದ ಬೇಸರ ಆಯಿತು. ಅನೀಶ್ ಮೆಲ್ಲನೆ ಪಿಸುಗುಡ್ತಾನೆ, ಅಮ್ಮ, ಅಮ್ಮ, ಧರಣಿ ಕೂಡ ಇಲ್ಲಿ ಕೂರ್ಲಿ ಅನ್ಸುತ್ತೆ. ಅವಳು ದೇವರ ಪೂಜೆಯಲ್ಲಿ ಭಾಗಿಯಾಗಲಿ. ಮಹಾಲಕ್ಷ್ಮಿ ಕೆಂಡದಂತೆ ಕಣ್ಣನ್ನು ದಪ್ಪ ಮಾಡಿದರು. ಅನೀಶ್, ಶಾಸ್ತ್ರ ಅಂದರೆ ಆಟ ಅನ್ಕೊಂಡಿದ್ಯಾ? ಹಿರಿಯ ಸೊಸೆ ಇರುವಾಗ ಪೂಜೆಯ ಸ್ಥಾನ ಬದಲಾಗಲ್ಲ. ಧರಣಿಗೆ ಮನೆ ಕೆಲಸವೇ ಪೂಜೆ. ಹೋಗು ಧರಣಿ, ನಿನ್ನ ತಟ್ಟೆ ಒಳಗಡೆ ಇಟ್ಟಿದ್ದೀನಿ, ಕೆಲಸ ಮುಗಿಸ್ಕೊಂಡು ಹೋಗು. ಧರಣಿಯ ಗಂಟಲು ಬಿಗಿಯಾಯಿತು. ನೂರಾರು ಜನ ನೆಂಟರ ಮುಂದೆ ಅವಳು ಮನೆಯ ಸೊಸೆಯಲ್ಲ, ಕೇವಲ ಒಬ್ಬ ಕ್ಯಾಟರಿಂಗ್ ಹೆಣ್ಮಗಳ ಥರ, ಕೆಲಸದವಳ ಥರ ಫೀಲ್ ಮಾಡಿಸ್ತಾ ಇದ್ದಾರೆ.
ಯಾರೋ ಒಬ್ಬ ನೆಂಟರು ಕೇಳಿಯೇ ಬಿಟ್ರು. ಮಹಾಲಕ್ಷ್ಮಿಯಕ್ಕ, ಈ ಹುಡುಗಿ ಯಾರು? ಕೆಲಸದವಳಾ? ಹರಿಣಿ ಉತ್ತರಿಸುವ ಮುನ್ನವೇ ಮಹಾಲಕ್ಷ್ಮಿ ಹೇಳಿದ್ರು. ಹಾಂ ಹೌದೌದು, ಹೊಸಬಳು, ಈಗಷ್ಟೇ ಮನೆ ಕೆಲಸ ಕಲಿತಾ ಇದ್ದಾಳೆ, ಸೊ ಹಾಗಾಗಿ. ಧರಣಿ ಅಡುಗೆ ಮನೆಯ ಕತ್ತಲೆಯೊಳಗೆ ಓಡ್ ಹೋಗ್ಬಿಟ್ಲು. ಹೊರಗೆ ಗಂಟೆ ಸದ್ದು ಕೇಳಿಸ್ತಾ ಇದ್ರೆ ಒಳಗೆ ಧರಣಿಯ ಕಣ್ಣೀರು ಅಬೆಯ ಜೊತೆ ಕರಗ್ತಾ ಇತ್ತು. ಅವಳಿಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು, ಈ ಪೂಜೆಯಲ್ಲಿ ದೇವರಿಗಿಂತ ಹೆಚ್ಚಾಗಿ ಅಹಂಕಾರದ ಪೂಜೆ ಅನ್ನೋದು ನಡೀತಾ ಇದೆ. ಈ ಮನೆಯವರಿಗೆಲ್ಲ ದೇವರು ಅದು ಯಾವಾಗ ಶಿಕ್ಷೆ ಕೊಡ್ತಾನೋ ಗೊತ್ತಿಲ್ಲ. ಅಡುಗೆ ಮನೆಯಲ್ಲಿ ಗಡಿಬಿಡಿ ಹೆಚ್ಚಾಗಿತ್ತು. ಒಬ್ಬಳೇ ಹತ್ತು ಕಡೆ ಓಡಾಡ್ತಿದ್ದ ಧರಣಿ ಒಲೆಯ ಮೇಲಿದ್ದ ಕಾದ ಎಣ್ಣೆಯ ಬಾಣಲಿಯನ್ನು ಕೆಳಗಿಳಿಸಲು ಹೋಗ್ತಾಳೆ. ಅಷ್ಟರಲ್ಲಿ ಹರಿಣಿ ಒಳ ಬರ್ತಾಳೆ. ಪೂಜೆ ಗೀಜೆ ಎಲ್ಲ ಮುಗ್ದಿತ್ತು. ಧರಣಿ, ಪೂಜೆ ಎಲ್ಲ ಮುಗೀತು ಕಣೆ, ಬೇಗ ಬಡಿಸು ಎಂದು ಅಬ್ಬರಿಸಿದ್ಲು. ಆ ಗದ್ದಲಕ್ಕೆ ಧರಣಿಯ ಕೈ ತಪ್ಪಿ ಕಾದ ಬಾಣಲೆಯ ಅಂಚು ಅವಳ ಮೊಣಕಟ್ಟಿಗೆ ತಗುಲಿತು. ಆಹಾ! ಧರಣಿ ಕಿರ್ಚಿದ್ಲು. ಅವಳಿಗೆ ತುಂಬ ನೋವಾಗಿತ್ತು ಅನ್ಸುತ್ತೆ. ಚರ್ಮ ಸುಟ್ಟು ಹೋಗಿ ಫುಲ್ಲು ಕೆಂಪಗಾಗಿತ್ತು. ಶಬ್ದ ಕೇಳಿದ ಅನೀಶ್ ಅಡುಗೆ ಮನೆಗೆ ಓಡ್ ಬಂದ. ಧರಣಿ ನೋವಿನಿಂದ ನರಳುತ್ತಾ ನೀರು ಹಾಕ್ಕೊಳ್ತಿರುವುದನ್ನು ಕಂಡು ಅವನ ಎದೆ ಜಲ್ಲೆಂದಿತ್ತು. ಅವನು ಅವಳ ಹತ್ತಿರ ಹೋಗಿ ಕೈ ಹಿಡಿಯಲು ಹೋದ. ಧರಣಿ, ತುಂಬ ಸುಟ್ಟು ಹೋಗಿದ್ಯಾ, ಸಮಾಧಾನ ಮಾಡ್ಕೋ. ಅನೀಶ್ ದನಿಯಲ್ಲಿ ನಡುಕ ಇತ್ತು. ಅಷ್ಟರಲ್ಲಿ ಮಹಾಲಕ್ಷ್ಮಿಯವರ ಧ್ವನಿ ಕೇಳಿಸಿ ಬಂತು. ಏ ಅನೀಶ್, ಅನೀಶ್, ಎಲ್ಲೋದೆ? ಎಲ್ಲರೂ ಕಾಯ್ತಾ ಇದ್ದಾರೆ, ಬಾಗ್ಲತ್ರ ನೆಂಟರು ನಿಂತಿದ್ದಾರೆ, ಅವ್ರಿಗೆ ಬೀಳ್ಕೊಡೋದು ಬಿಟ್ಟು ಇಲ್ಲಿ ಏನು ಮಾಡ್ತಿದ್ಯಾ? ಕೈ ಸುಟ್ಟಿದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ ಬಿಡು, ಬೇಗ ಬಾ, ಅದಕ್ಕೆಲ್ಲ ಇಷ್ಟೊಂದು ರಾದಂತ ಮಾಡಬೇಕಾ? ಮನೆ ಮಂದಿ ಎಲ್ಲ ಬಂದು ಇಲ್ಲಿ ಸೇರ್ತಾರೆ. ಅನೀಶ್ ಧರಣಿಯ ಕಣ್ಣುಗಳನ್ನೇ ನೋಡಿದ. ಅವಳ ಕಣ್ಣಲ್ಲಿ ನನ್ನನ್ನು ಬಿಟ್ಟು ಹೋಗಬೇಡ ಪ್ಲೀಸ್, ನಾನು ನಿನ್ನನ್ನೇ ನಂಬಿ ಬಂದಿದ್ದೀನಿ ಅನ್ನೋ ಹಂಬಲ, ಆಸೆ ಎರಡೂ ಇತ್ತು. ಆದರೆ ಅಮ್ಮನ ಕರೆಯ ಮುಂದೆ ಅವನು ಮತ್ತೆ ಸೋತ. ಧರಣಿ, ನೀರು ಹಾಕೋ, ನಾನು ಆಮೇಲೆ ಬರ್ತೀನಿ ಎಂದು ಹೇಳಿ ಅವನು ಅಮ್ಮನ ಕಡೆಗೆ ಹೆಜ್ಜೆ ಹಾಕ್ದ. ಅವನು ಅಮ್ಮನ ಕಡೆ ಹೋಗ್ತಿದ್ರೆ ಧರಣಿ ತನ್ನ ಸುಟ್ಟ ಗಾಯಕ್ಕಿಂತಲೂ ಹೆಚ್ಚಾಗಿ ಅನೀಶ್ನ ಆ ಮೌನದಿಂದ ಸುಟ್ಟು ಹೋಗಿದ್ಲು. ಅವಳು ತನ್ನ ಗಾಯದ ಮೇಲೆ ತಾನೇ ನೀರು ಸುರಿಸ್ಕೊಳ್ಳುತ್ತಾ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬ ನೋಡಿದ್ಲು. ಅಲ್ಲಿ ಒಬ್ಬ ಅಸಹಾಯಕ ಹೆಣ್ಣು ಮಾತ್ರ ಕಾಣಲಿಲ್ಲ, ಬದಲಾಗಿ ತನ್ನ ಗಂಡನ ಹೇಡಿತನಕ್ಕೆ ಬಲಿಯಾಗ್ತಿರೋ ಬದುಕು ಕಾಣ್ತು. ಈ ವಿಚಾರಕ್ಕೆ ಏನು ಮಾಡಬೇಕು ಅಂತ ಆಕೆ ಗೊತ್ತಾಗಲಿಲ್ಲ. ಯಾಕಂದರೆ ತನ್ನ ತಾಯಿಯ ಸಪೋರ್ಟು ಇಲ್ಲ. ತನ್ನ ತಾಯಿ ಹೇಗೆ ಬದುಕ್ತಾ ಇದ್ದಾಳೆ ತನ್ನ ಮಗಳು, ಆಕೆ ಬದುಕು ಚೆನ್ನಾಗಿದೆಯಾ, ಮದುವೆ ಮಾಡಿಕೊಟ್ವಿ, ನಮ್ಮ ಕೆಲಸ ಮುಗೀತು, ಆಕೆಯ ಬದುಕು ಅವಳಿಷ್ಟ, ಅವಳು ಚೆನ್ನಾಗಿದ್ದಾಳೋ ಹಾಳಾಗೋಗ್ತಾಳೋ ಅದು ಅವಳವಳ ಲಕ್ಕು ಅಂತ ಅಂದ್ಕೊತಾಳೆ ತಾಯಿ. ಹಾಗಾಗಿ ಆಕೆ ಸೋತು ಹೋಗಿದ್ಲು ಜೀವನದಲ್ಲಿ. ರಾತ್ರಿ ಇಡೀ ಮನೆ ಮಲಗಿತ್ತು. ಆದರೆ ಸ್ಟೋರ್ ರೂಮ್ನಲ್ಲಿ ಧರಣಿಗೆ ನಿದ್ದೆನೇ ಹತ್ತಿರ ಸುಳಿತಾ ಇಲ್ಲ. ಹಗಲಿನಲ್ಲಿ ಸುಟ್ಟಿದ ಗಾಯ ಈಗ ಕೆಂಡದಂತೆ ಉರಿತಾ ಇತ್ತು. ಅಷ್ಟರಲ್ಲಿ ಬಾಗಿಲು ಸದ್ದಿಲ್ಲದೆ ತೆರೆಯಿತು. ಅನೀಶ್ ಕೈಲಿ ಒಂದು ಸಣ್ಣ ಟ್ಯೂಬ್ ಹಿಡಿದು ಕಳ್ಳನಂತೆ ಒಳಬಂದ.
ಧರಣಿ ಮಲಗಿದ್ಯಾ? ಅನೀಶ್ ಪಿಸುಗುಟ್ಟುತ್ತಾ ಅವಳ ಹತ್ತಿರ ಕುಳಿತ. ಧರಣಿ ಕಣ್ಣು ಮುಚ್ಚಿಕೊಂಡೇ ಇದ್ಲು. ಅನೀಶ್ ಮೆಲ್ಲನೆ ಅವಳ ಕೈ ಹಿಡಿದು ಗಾಯದ ಮೇಲೆ ಮದ್ದು ಹಚ್ಚೋಕೆ ಶುರು ಮಾಡ್ದ. ಆ ತಂಪಾದ ಸ್ಪರ್ಶಕ್ಕೆ ಧರಣಿಯ ಕಣ್ಣಿನಿಂದ ಒಂದು ಹನಿ ನೀರು ಕೆನ್ನೆಯ ಮೇಲೆ ಜಾರ್ತು. ಧರಣಿ ಸಾರಿ, ಆಗ ಅಮ್ಮ ಕೂಗ್ತಾ ಇದ್ರು, ಅದಕ್ಕೆ ಬರಲಾಗ್ಲಿಲ್ಲ. ನೋವು ತುಂಬ ಇದೆಯಾ? ಅನೀಶ್ ದನಿಯಲ್ಲಿ ಅಪರಾಧ ಪ್ರಜ್ಞೆ ಎದ್ದು ಕಾಣ್ತಿತ್ತು. ಧರಣಿ ಕೈಯನ್ನು ಹಿಂದಕ್ಕೆ ಎಳೆದುಕೊಂಡ್ಳು. ಕಣ್ಬಿಟ್ಟು ಅವನನ್ನೇ ದಿಟ್ಟಿಸಿದ್ಲು. ಈ ಮದ್ದು ನನ್ನ ಗಾಯಕ್ಕೆ ಹಚ್ತಿದ್ದೀರಾ ಅಥವಾ ನಿಮ್ಮ ಮನಸಾಕ್ಷಿಗೆ ಹಚ್ಕೊಳ್ತಿದ್ದೀರಾ ಅನೀಶ್? ಈ ನೋವು ಆಗಿ ನನಗಾಗಲೇ ಅರ್ಧ ದಿನ ಕಳೆದೇ ಹೋಯಿತು. ಧರಣಿ ಅಮ್ಮನ ಎದುರು ತಾನು ಮಾತನಾಡಿದರೆ ವಿಷಯ ದೊಡ್ಡದಾಗುತ್ತೆ ಅಂತ ಅಷ್ಟೆ. ಇಂತಹ ವಿಚಾರಗಳೆಲ್ಲ ಅಮ್ಮನಿಗೆ ಹಿಡಿಸೋದಿಲ್ಲ. ತನ್ನ ಹೆಂಡತಿಗೆ ಸಪೋರ್ಟ್ ಮಾಡಿದರೆ ಅಮ್ಮನನ್ನು ಮರೆತು ಬಿಟ್ಟ ಅಂತ ಅಂತಾರಲ್ವಾ, ಅದು ನಿನಗೆ ಅರ್ಥ ಆಗುತ್ತೆ. ವಿಷಯ ಯಾವತ್ತೂ ಚಿಕ್ಕದಾಗಿರಲಿಲ್ಲ ಅನೀಶ್. ಬೆಳಗ್ಗೆ ನೂರಾರು ಜನರ ಮುಂದೆ ನಾನು ಅಪರಿಚಿತಳಂತೆ ನಿಂತಿದ್ದಾಗ ನನ್ನ ಗಾಯಕ್ಕಿಂತ ಹೆಚ್ಚಾಗಿ ನಿನ್ನ ಮೌನ ನನ್ನ ಸುಡ್ತಾ ಇತ್ತು. ಈ ಕತ್ತಲೆಯಲ್ಲಿ ಮದ್ದು ಹಚ್ಚೋದು ಸುಲಭ ಕಣೋ, ಆದರೆ ಬೆಳಕಿನಲ್ಲಿ ನನ್ನ ಕೈ ಹಿಡಿಯೋ ಧೈರ್ಯ ನಿನಗಿದೆಯಾ? ಅನೀಶ್ ಏನು ಮಾತನಾಡದೆ ತಲೆ ತಗ್ಗಿಸ್ಬಿಡ್ತಾನೆ. ಅವನ ಮೌನ ಧರಣಿಗೆ ಮದ್ದಿಗಿಂತ ಹೆಚ್ಚು ಚುಚ್ಚುತ್ತಿತ್ತು. ಅವಳು ಗೋಡೆಯ ಕಡೆಗೆ ಮುಖ ಮಾಡಿ ಮಲ್ಕೊಂಡ್ಳು. ಆಕೆಗಂತೂ ಪ್ರತಿ ರಾತ್ರಿ ನೆಮ್ಮದಿ ಇಲ್ಲದ ನಿದ್ದೆಗಳು, ಬೆಳಗ್ಗೆ ಎದ್ರೆ ಕತ್ತೆ ಥರ ಕೆಲಸ ಮಾಡಬೇಕು. ಒಟ್ನಲ್ಲಿ ಅವಳ ಜೀವನವೇ ಬೇಸರ ಜಿಗುಪ್ಸೆಯಾಗಿ ಬಿಟ್ಟಿದೆ. ಬಹುಶಃ ತಾಯಿಯ ಮನೆಯಲ್ಲೇ ಎಷ್ಟೋ ಚೆನ್ನಾಗಿತ್ತು ಅನ್ನಿಸ್ಬಿಡ್ತು. ಅನೀಶ್ ತಂದಿದ್ದ ಮದ್ದಿನ ಟ್ಯೂಬ್ ಅಲ್ಲೇ ನೆಲದ ಮೇಲೆ ಅನಾಥವಾಗಿ ಬಿದ್ದುಬಿಡ್ತು. ಮರುದಿನ ಬೆಳಗ್ಗೆ ಅನೀಶ್ ದೂರದ ನೆಂಟರು ಮನೆಗೆ ಬಂದಿದ್ರು. ಮಹಾಲಕ್ಷ್ಮಿಯವರು ಹಜಾರದಲ್ಲಿ ಹರಿಣಿಯ ಜೊತೆ ಕುಳಿತು ಹರಟೆ ಹೊಡಿತಿದ್ದಾಗ ಧರಣಿ ಟ್ರೇನಲ್ಲಿ ಕಾಫಿ ಲೋಟಗಳನ್ನು ಹಿಡಿದು ಹೊರಬಂದ್ಲು. ಬಂದಿದ್ದ ಮಹಿಳೆಯೊಬ್ಬಳು ಧರಣಿಯನ್ನು ನೋಡಿ ಕೇಳಿದ್ಲು, ಮಹಾಲಕ್ಷ್ಮಿ, ಯಾರೀ ಹುಡುಗಿ, ನಿನ್ನ ಸಣ್ಣ ಸೊಸೆನಾ ಅಂತ. ಮಹಾಲಕ್ಷ್ಮಿಯವರು ಕಾಫಿ ಹೀರುತ್ತಾ ತಾತ್ಸಾರವಾಗಿ ಹೇಳಿದರು, ಛೇ ಛೇ ಛೇ, ಏನು ಮಾತಾಡ್ತಿದ್ಯಾ? ಇವಳು ನಮ್ಮ ಸಣ್ಣ ಸೊಸೆ ಅಲ್ಲಮ್ಮ, ಮನೆ ಕೆಲಸಕ್ಕೆ ಅಂತ ಹೊಸ್ದಾಗಿ ಸೇರ್ಕೊಂಡಿದ್ದಾರೆ, ತುಂಬ ಬಡವರು, ಇರಲಿ ಅಂತ ನಾನೇ ಇಟ್ಕೊಂಡಿದ್ದೀನಿ, ಏನಾಗಲ್ಲ ಅಂತ. ಧರಣಿ ಮಾತ್ರ ತಟಸ್ಥಳಾಗಿ ನಿಂತೇ ಬಿಡ್ತಾಳೆ. ಕೈಲಿದ್ದ ಟ್ರೇ ಅಲುಗಾಡಿತ್ತು. ಹರಿಣಿ ನಗು ನಗುತ್ತಾ ಸೇರಿಸಿದ್ಲು, ಹೌದೌದು ಆಂಟಿ, ಇವಳಿಗೆ ಸ್ವಲ್ಪ ಕೆಲಸದ ವೇಗ ಕಡಿಮೆ ಮಾಡ್ತಾಳೆ, ಆದರೆ ತುಂಬ ತಾಳ್ಮೆ ತಗೊಂಡು ನಿಧಾನವಾಗಿ ಆಮೆಗತಿಲಿ ಮಾಡ್ತಾಳೆ. ಏನು ಮಾಡೋಕ್ಕಾಗುತ್ತೆ, ನಮ್ಮ ಅತ್ತೆಯವರು ತುಂಬ ದೊಡ್ಡ ಮನುಷ್ಯರು, ದೊಡ್ಡ ಮನಸ್ಸು, ಹಾಗಾಗಿ ಅತ್ತೆ ಉಪಕಾರ ಮಾಡ್ತಾ ಇದ್ದಾರೆ ಅಷ್ಟೆ. ಧರಣಿ ಒಮ್ಮೆ ಅನಿಷ್ಟ ಕಡೆ ನೋಡಿದ್ಲು. ಅವನು ಪೇಪರ್ ಓದ್ತಿದ್ದವನು ಇದನ್ನು ಕೇಳಿಸ್ಕೊಂಡು ಕೇಳಿಸಿಕೊಳ್ಳದಂತೆ ಮುಖ ಮರೆಸ್ಕೊಂಡ್ಬಿಟ್ಟ. ಧರಣಿಯ ಅಂತರಾತ್ಮ ಚೀರಾಡ್ತಾ ಇತ್ತು. ಧರಣಿ ಲೋಟವನ್ನು ಟೇಬಲ್ ಮೇಲೆ ಸ್ವಲ್ಪ ಜೋರಾಗಿಯೇ ಇಟ್ಲು.
ಅತ್ತೆಯವರೇ, ಕೆಲಸದವಳು ಅಂದಮೇಲೆ ಕೂಲಿ ಕೂಡ ಕೊಡಬೇಕಲ್ವೇ? ನಾನು ಮಾಡೋ ಈ ಸೇವೆಗೆ ನೀವು ಕೊಡೋ ಸಂಬಳ ಬರೀ ಅವಮಾನವಾ ಅಥವಾ ಹಳೆಯ ಸೀರೆನಾ? ಹಾಲ್ನಲ್ಲಿ ಸ್ಮಶಾನ ಮೌನ ಆವರಿಸಿತು. ನೆಂಟರೊಬ್ಬರು ಮುಖ ಮುಖ ಒಬ್ಬರು ನೋಡಿಕೊಂಡ್ರು. ಏನೇ ಅತಿಥಿಗಳ ಮುಂದೆ ಹೀಗೆ ವಾದ ಮಾಡ್ತೀಯಾ, ಮಾತಾಡ್ತೀಯಾ? ಮಹಾಲಕ್ಷ್ಮಿ ಎದ್ದು ನಿಂತು ಗದರಿಸಿದ್ರು. ಅತಿಥಿಗಳ ಮುಂದೆ ನನ್ನನ್ನು ಕೆಲಸದವಳು ಅಂತ ಸುಳ್ಳು ಹೇಳುವಾಗ ನನ್ನ ಮರ್ಯಾದೆ ನೆನಪಾಗ್ಲಿಲ್ವಾ ಅತ್ತೆ? ನಿಮ್ಮೊಬ್ಬರಿಗೇನಾ ಮಾನ ಮರ್ಯಾದೆ ಇರೋದು? ನನಗೂ ಮಾನ ಮರ್ಯಾದೆ ಇದೆ. ಅನೀಶ್ ಅವರೇ, ಕನಿಷ್ಠ ಪಕ್ಷ ನಾನಿಲ್ಲಿ ನಿಮ್ಮ ಹೆಂಡತಿ ಅಂತಲಾದರೂ ಹೇಳೋ ಯೋಗ್ಯತೆ ನಿಮಗಿಲ್ಲ ಅಂದರೆ ನನ್ನನ್ನು ಯಾಕೆ ಮದುವೆ ಆಗಬೇಕಾಗಿತ್ತು? ಹೀಗೆ ಒಂಟಿಯಾಗೇ ಇರಬೇಕಿತ್ತು ನಿನ್ನಮ್ಮನ ಬಾಲ ಇಟ್ಕೊಂಡು. ಈ ಮನೆಯಲ್ಲಿ ನಾನು ಕೆಲಸದವಳಾಗಿರೋದು ಸರಿ. ಆದರೆ ಧರಣಿ ಅಡುಗೆ ಮನೆಗೆ ವಾಪಸ್ ಹೋದ್ಲು. ನೆಂಟರ ಮುಂದೆ ಮಹಾಲಕ್ಷ್ಮಿಯವರ ಮುಖ ಕಪ್ಪಾಗೋಯ್ತು. ಅನೀಶ್ ಮೊದಲ ಬಾರಿಗೆ ತನ್ನ ಕೈಯಲ್ಲಿದ್ದ ಪೇಪರನ್ನು ಛಿದ್ರ ಛಿದ್ರವಾಗಿ ಹರಿದು ಹಾಕಿ ಆಕ್ರೋಶದಿಂದ ಎದ್ದು ಹೋದ. ಯಾಕಂದರೆ ಅವನಲ್ಲಿ ಅಷ್ಟು ಕೋಪ ಇತ್ತು. ಏನಾದರೂ ಮಾಡಿಬಿಡಬೇಕು, ಇವರಿಗೆ ಸರಿಯಾಗಿ ಬೈಬೇಕು. ಹರಿಣಿ ಅತ್ತಿಗೆ ಮತ್ತು ನನ್ನಮ್ಮ ಸೇರಿಕೊಂಡು ಯಾಕೆ ಪಾಪ ಧರಣಿಗೆ ಇಷ್ಟು ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಅವನ ಮನಸ್ಸು ಚೀರಾಡ್ತು. ಮುಂದಿನ ಕಥಾಭಾಗ ನಿಮಗೆ ನಾಳೆ ಸಿಗುತ್ತೆ. ಹಾಗೆ ಮೆಂಬರ್ಸ್ಗೆ 24 ಅವರ್ಸ್ ಮುಂಚಿತವಾಗಿ ಈ ಕತೆ ಸಿಗುತ್ತೆ. ಮೆಂಬರ್ಸ್ ಆಗಿರೋ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ದಯವಿಟ್ಟು ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಪಟ್ ಅಂತ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕೋ ಮೊದಲನೇ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು ತಲುಪುತ್ತೆ. ಆಗ ಮೆಂಬರ್ಸ್ ಕೂಡ ಮುಂಚಿತವಾಗಿ ಕತೆ ಸಿಗುತ್ತೆ, ನೀವು ಪಟ್ ಅಂತ ಕತೆಗಳನ್ನು ನೋಡ್ಬಿಡ್ಬೋದು. ಹಾಗೆ ನೀವಿಲ್ಲಿ ನೋಡ್ತಾ ಇರೋ ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಕೇವಲ ಒಂದು 4%, ಸಬ್ಸ್ಕ್ರೈಬ್ ಆಗದೆ ಕತೆಗಳನ್ನು ನೋಡ್ತಾ ಇರೋರು 95%. ಪ್ಲೀಸ್ ನನಗೆ ಸಬ್ಸ್ಕ್ರೈಬ್ ಆಗಿ ಕತೆಗಳನ್ನು ನೋಡೋದ್ರಿಂದ ನಾವು ಹಾಕೋ ಕತೆಗೂ ಒಂದು ಪ್ರೋತ್ಸಾಹ ಸಿಗುತ್ತೆ. ಕಷ್ಟಪಟ್ಟು ಕತೆ ಹಾಕೋರಿಗೆ ದಯವಿಟ್ಟು ಪ್ರೋತ್ಸಾಹ ಕೊಡಿ. ನಿಮ್ಮ ಪ್ರೋತ್ಸಾಹ ಬಹಳ ಮುಖ್ಯ.